ರಾವಣ ರಚಿಸಿದ ಶಿವ ತಾಂಡವ ಸ್ತೋತ್ರವನ್ನು ಕಲಿತಾ ಇದ್ದೀವಿ, ಅರ್ಥವನ್ನು ತಿಳ್ಕೊಳ್ತಾ ಇದ್ದೀವಿ. ಈಗ ಮುಂದಿನ ಶ್ಲೋಕಕ್ಕೆ ಹೋಗೋಣ. ಧರಾಧರೇಂದ್ರ ನಂದಿನಿ, ಧರಾಧರೇಂದ್ರ ನಂದಿನಿ, ವಿಲಾಸ ಬಂಧು ಬಂಧುರ, ವಿಲಾಸ ಬಂಧು ಬಂಧುರ, ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ, ಸ್ಫುರದ್ದಿಗಂತ ಸಂತತಿ, ಸ್ಫುರದ್ದಿಗಂತ ಸಂತತಿ, ಪ್ರಮೋದಮಾನ ಮಾನಸೇ, ಪ್ರಮೋದಮಾನ ಮಾನಸೇ, ಸ್ಫುರದ್ದಿಗಂತ ಸಂತತಿ ಪ್ರಮೋದಮಾನ ಮಾನಸೇ. ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸ್ಫುರದ್ದಿಗಂತ ಸಂತತಿ ಪ್ರಮೋದಮಾನ ಮಾನಸೇ. ಕೃಪಾಕಟಾಕ್ಷ ಧೋರಣಿ, ಕೃಪಾಕಟಾಕ್ಷ ಧೋರಣಿ, ನಿರುದ್ಧ ದುರ್ಧರಾಪದಿ, ನಿರುದ್ಧ ದುರ್ಧರಾಪದಿ, ಕ್ವಚಿದ್ದಿಗಂಬರೇ ಮನೋ, ಕ್ವಚಿದ್ದಿಗಂಬರೇ ಮನೋ, ವಿನೋದಮೇತು ವಸ್ತುನಿ, ವಿನೋದಮೇತು ವಸ್ತುನಿ. ಕೃಪಾಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪದಿ ಕ್ವಚಿದ್ದಿಗಂಬರೇ ಮನೋ ವಿನೋದಮೇತು ವಸ್ತುನಿ. ಈಗ ಪೂರ್ತಿಯಾಗಿ ಪ್ರಾಕ್ಟೀಸ್ ಮಾಡೋಣ. ಧರಾಧರೀಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸ್ಫುರದ್ದಿಗಂತ ಸಂತತಿ ಪ್ರಮೋದಮಾನ ಮಾನಸೇ, ಕೃಪಾಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪದಿ ಕ್ವಚಿದ್ದಿಗಂಬರೇ ಮನೋ ವಿನೋದಮೇತು ವಸ್ತುನಿ. ಈ ರೀತಿಯಾಗಿ ಒಂದಷ್ಟು ಸಲ ಕೇಳಿಕೊಂಡು ಆ ನಂತರ ಪ್ರಾಕ್ಟೀಸನ್ನು ಮಾಡಿ. ಈಗ ಇದರ ಅರ್ಥ ತಿಳ್ಕೊಳ್ಳಿಕ್ಕೆ ಹೋದರೆ ಇದರ ಅರ್ಥ ಏನಪ್ಪ ಅಂತಂದರೆ, ಪರ್ವತರಾಜನ ಮಗಳು ಅಂದರೆ ಧರೇಂದ್ರ ನಂದಿನಿ ಅಂತ ಹೇಳ್ತಾ ಇದ್ದಾನೆ. ಪರ್ವತರಾಜನ ಮಗಳಾದ್ರ ಪಾರ್ವತಿ. ಪಾರ್ವತಿಗೆ ಒಂದು ನೀನು ಸಂಗಾತಿಯಾಗಿದ್ದೀಯಾ ಅಂದರೆ ಯಾವಾಗಲೂ ಈಶ್ವರ ಪಾರ್ವತಿ ಯಾವಾಗಲೂ ಆಟ ಆಡ್ತಾ ಇರ್ತಾರಂತೆ. ಅವ್ರು ಆಟ ಆಡೋದು ಲೋಕ ಕಲ್ಯಾಣಕ್ಕೋಸ್ಕರ. ಅಂದರೆ ಇಲ್ಲಿ ಕ್ರೀಡಾ ಸಂಗಾತಿ ಅಂತ ಹೇಳ್ತಾನೆ, ವಿಲಾಸದ ಸಂಗಾತಿ ಅಂತ ರಾವಣ ಇಲ್ಲಿ ಹೇಳ್ತಾನೆ. ಹೀಗೆ ಯಾಕೆ ಹೇಳ್ತಿದ್ದಾನೆ ಅಂದರೆ, ಈಶ್ವರ ಪಾರ್ವತಿ ಯಾವಾಗಲೂ ಪಗಡೆ ಆಟ ಈ ರೀತಿ ಯಾವುದಾನ ಒಂದು ಆಟ ಆಡ್ತಾರಂತೆ. ಇಲ್ಲದೆ ಇದ್ದರೆ ಪಾರ್ವತಿ ಒಂದು ಕ್ವಶನ್ ಕೇಳ್ತಾಳಂತೆ, ಅದರಲ್ಲಿ ಸೋತ್ರೆ ಈಶ್ವರ ಪಾರ್ವತಿ ಹೇಳ್ದಂಗೆ ಮಾಡಬೇಕು. ಈ ರೀತಿ ಅವರಿಬ್ಬರಲ್ಲಿ ಯಾವಾಗಲೂ ನಡೀತಾನೆ ಇರುತ್ತೆ. ಈ ರೀತಿ ನಡೆದಾಗ ಪ್ರತಿ ಬಾರಿನೂ ಸೋಲೋದು ಯಾರು ಅಂದರೆ ಈಶ್ವರನೇ. ಯಾಕೆ ಅಂದರೆ ಈಶ್ವರ ಬೇಕಂತಲೇ ಸೋಲ್ತಾನೆ, ಯಾಕಂದರೆ ಅದು ಕೂಡ ಲೋಕ ಕಲ್ಯಾಣಕ್ಕಾಗಿ. ಈ ರೀತಿ ಸೋತಾಗಲೇ ಪಾರ್ವತಿ ಪ್ರತಿಯೊಂದನ್ನು ಕೇಳ್ತಾಳೆ. ಇವಾಗ ನೋಡು, ಹಿಂಗೆ ಜನಗಳು ಕಷ್ಟಪಡ್ತಾ ಇರ್ತಾರೆ, ಆವಾಗ ಒಳ್ಳೇದಾಗಬೇಕು ಅಂದರೆ ಏನು ಮಾಡಬೇಕು ಅಂತಂದಾಗ ಈಶ್ವರ ಒಂದು ಅದಕ್ಕೆ ಉಪಾಯ ಹೇಳ್ತಾನೆ, ರಹಸ್ಯಗಳು ಹೇಳ್ತಾನೆ, ಸ್ತೋತ್ರಗಳು ಹೇಳ್ತಾನೆ, ಶ್ಲೋಕಗಳು ಹೇಳ್ತಾನೆ, ಮಂತ್ರಗಳು ಹೇಳ್ತಾನೆ. ಈ ರೀತಿ ಶಿವ ಹೇಳಿರುವಂಥ ಎಷ್ಟೋ ಸಾವಿರಾರು ಶ್ಲೋಕಗಳು ನಮಗೆ ಈಗಲ್ಗೂ ಪರಿಚಯ ಎಷ್ಟೊಂದಿದೆ. ಅವೆಲ್ಲವೂ ಕೂಡ ಈ ರೀತಿ ಈಶ್ವರ ಪಾರ್ವತಿ ಕ್ರೀಡೆ ಆಡಿದಾಗ ಶಿವ ಸೋತು ಪಾರ್ವತಿ ಗೆದ್ದು ಪಾರ್ವತಿ ಕೇಳಿದಾಗ ಶಿವ ಹೇಳಿದಂಥ ಶ್ಲೋಕಗಳೇ ಆಗಿರುತ್ತೆ. ಆದ್ದರಿಂದ ಇಲ್ಲಿ ಪರ್ವತ ರಾಜನ ಮಗಳಾದ ಪಾರ್ವತಿಯ ಕ್ರೀಡಾ ಸಂಗಾತಿಯಾಗಿರುವ ಶಿವನಿಗೆ ನಮಸ್ಕಾರ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ ರಾವಣಾಸುರ. ಮತ್ತು ಯಾರ ಮನಸ್ಸಲ್ಲಿ ಎಲ್ಲ ಜೀವಿಗಳೊಂದಿಗೆ ಬ್ರಹ್ಮಾಂಡ ಇದೆಯೋ, ಅಂದರೆ ಒಂದು ಬ್ರಹ್ಮಾಂಡ ಪಿಂಡಾಂಡ ಅಂತ ಹೇಳ್ತಾರೆ. ಅಂದರೆ ಇಡೀ ಬ್ರಹ್ಮಾಂಡದಲ್ಲಿ ಏನಿದೆ ಅದು ಆ ಪಿಂಡಾಂಡದಲ್ಲೂ ಇರುತ್ತಂತೆ. ಇಡೀ ಪಿಂಡಾಂಡದಲ್ಲಿ ಏನಿದೆ ಅದು ಪೂರ್ತಿ ಬ್ರಹ್ಮಾಂಡದಲ್ಲಿ ಇರುತ್ತೆ. ಆದ್ದರಿಂದ ಎರಡು ಒಂದೇ ಅಂತ ಹೇಳ್ತಾರೆ. ಆ ರೀತಿ ಯಾರು ಸರ್ವವ್ಯಾಪಿ ಕರುಣಾಮಯಿ ನೋಟ ಎಲ್ಲ ಕಷ್ಟಗಳನ್ನು ನಿವಾರಿಸತ್ತೆ. ಅಂದರೆ ಶಿವನನ್ನು ನಾವು ಮನಸ್ಸಲ್ಲಿ ಇಟ್ಟುಕೊಂಡು ಆರಾಧಿಸ್ಬಿಟ್ರೆ ಬ್ರಹ್ಮಾಂಡ ಪಿಂಡಾಂಡ ಎರಡೂ ಕೂಡ ಒಂದೇ ಆಗ್ಬಿಡುತ್ತೆ. ಆಗ ಶಿವನ ಕೃಪಾ ಕಟಾಕ್ಷ ಸಿಗತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅಂತಹ ಕೃಪಾ ಕಟಾಕ್ಷ ಅಂತ ಸಿಕ್ಕಿದಾಗ ಶಿವನ ಕರುಣಾಮಯಿ ನೋಟ ಸಿಗತ್ತೆ. ಆ ನೋಟ ಏನಾಗುತ್ತೆ, ನಮಗೆ ಎಲ್ಲ ಕಷ್ಟಗಳನ್ನು ನಿವಾರಿಸ್ಬಿಡುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ದಿಕ್ಕುಗಳನ್ನು ಉಡುಪುಗಳಂತೆ ಧರಿಸ್ತಾನಂತೆ ಶಿವ. ಆ ರೀತಿ ದಿಕ್ಕುಗಳನ್ನು ಉಡುಪುಗಳಂತೆ ಧರಿಸುವ ಶಿವನಿಗೆ ನಮಸ್ಕಾರ ಅಂತ ಎಲ್ಲ ಹೇಳ್ತಾ ನನ್ನ ಮನಸ್ಸು ಶಿವನಲ್ಲಿ ಆನಂದವನ್ನು ಕಾಣಲಿ ಅಂತ ಈ ಶ್ಲೋಕದ ಅರ್ಥ ಆಗಿರುತ್ತೆ. ಈ ಶ್ಲೋಕದ ನಂತರ ಮುಂದಿನ ಶ್ಲೋಕಗಳನ್ನು ಮುಂದೆ ಕಲ್ತ್ಕೊಳ್ತಾ ಹೋಗೋಣ.